ನಾವು ಮಂಡ್ಯದಿಂದ ಬಂದಿದ್ದೀವಿ.
ಹೌದಾ? ನೀವು
ನಮ್ಗೆ ನವಗ್ರಹ ಕರಿಯ ಮೂವಿ ಅಂದ್ರೆ ತುಂಬಾ ಇಷ್ಟ, ಪ್ರಾಣ ನನ್ಗೆ. ಕನ್ನಡದ ಕಿಚ್ಚು, ಪ್ರೀತಿಯ ದಚ್ಚು, ಜನರೆಲ್ಲ ಮೆಚ್ಚು, ದರ್ಶನ್ ಅಂದ್ರೆ ನಂಗೆ ತುಂಬಾ ಹುಚ್ಚು.
Boss, wish happy birthday boss.
ಅಮ್ಮ, ಬಾಸ್ ಬರ್ತಡೇ ಬಂದಿದ್ದೀನಿ. Happy birthday boss.
Happy birthday boss.
Advance happy birthday boss, box office Sultan. Sir, ನಾನು ನಂಜನಗೂಡು. ಬಾಸ್, ಎಲ್ಲ ಮೂವಿ ನೋಡಿದ್ರೆ ಸ್ಟಾರ್ಟ್ ನೋಡಿದ್ದೇವೆ. ದೇವ್ರು ಸುರಿಸ್ಬೇಕು, ಜೈ ಸುರಿಸ್ಬೇಕಲ್ಲ, ಜೈ ಡಿ ಬಾಸ್.
ಅಡ್ವಾನ್ಸ್ ಹುಟ್ಟುಹಬ್ಬ ಬಾಸ್. ಅಡ್ವಾನ್ಸ್ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಬಾಸ್, ಹುಟ್ಟುಹಬ್ಬದ ಶುಭಾಶಯಗಳು.
ಯಾವ ಊರಿಂದ ಬಂದಿದ್ದೀರಾ?
ಸರ್, ನಾವು ಯಾದಗಿರಿಲಿಂದ ಬಂದಿದ್ದೀವಿ ಸರ್. ನಮ್ಮ ಹೆಸರು ನಾಗರಾಜ್ ಅಂತ. ನಾವು ದರ್ಶನ್ ದೊಡ್ಡ ಅಭಿಮಾನಿ ಸರ್ ನಾವು.
ಹೌದಾ?
ಹಾ.
ಯಾವ ಸಿನಿಮಾ ಇಷ್ಟ ಸರ್?
ಸರ್, ಎಲ್ಲ ಫಿಲಮ್ ಎಲ್ಲ ಅವ್ರದ್ದು ಎಲ್ಲಷ್ಟು ಇಷ್ಟ ಒಂದು. ಗನ್ಸಾದವನು ಬೆವರು ಸುರಿಸ್ಬೇಕಂದ್ಲ.
ಮಚ್ಚಿ, ಜೀವನದಲ್ಲಿ ದೊಡ್ಡ ಮನುಷ್ಯ ಆಗ್ಬೇಕಂದ್ರೆ ಚಿಲ್ಲರೆ ಕೆಲಸ ಮಾಡೋದನ್ನ ಬಿಡ್ಬೇಕು. ಏನ್ ಬಿಡ್ಬೇಕು ಹೇಳೋಣ?
ಚಿಲ್ಲರೆ ಕೆಲಸ ಮಾಡೋದ್ ಮಾತು ಬಿಡ್ಬೇಕು.
ಯಾದಗಿರಿ ಅಣ್ಣ. ನಮ್ದೆಲ್ಲ ಉತ್ತರ ಕರ್ನಾಟಕದ ಅಣ್ಣ. ಎಲ್ಲಿ ದರ್ಶನ್ ಬಾಸ್ ಬರೋದಿಲ್ಲ ಆ ಕಡೆ, ನಾವೇ ತುಂಬಾ ಪ್ರೀತಿಯಿಂದ ಬಂದಿರೋದು.
ನೀವೇನ್ ಕೆಲಸ ಮಾಡೋದು?
ನಾವು ಕಾಲೇಜ್ ಹೋಯ್ತೀವಣ್ಣ, ರಜಾಕ್ ಬಂದಿರೋದು.
ಡಿ ಬಾಸ್ ಅವ್ರದ್ದು ಯಾವ ಸಿನಿಮಾ ಇಷ್ಟ ನಿಮ್ಗೆ?
ನನ್ ಕಾಟೇರಣ್ಣ, ಮೊನ್ನೆ ರೀಸೆಂಟ್ ಆಗಿ ರಿಲೀಸ್ ಆಯ್ತಲ್ಲ 29ಕ್ಕೆ ಡಿಸೆಂಬರ್ ಅಲ್ಲಿ, ಒಂದು 3 ಸಾರಿ ನೋಡಿದೆ ಅಣ್ಣ.
ಮತ್ತೆ ಯಾವ ಯಾವ ಸಿನಿಮಾ ಇಷ್ಟ?
ಮತ್ತೆ ಈಗ ಡೆವಿಲ್ಗೋಸ್ಕರ ವೈಟಿಂಗ್ ಅಣ್ಣ.
ಮತ್ತೆ ಇದು ಡಿ ಬಾಸ್ ಬಗ್ಗೆ ಏನ್ ಹೇಳ್ತೀರಾ ನೀವು?
ಅಷ್ಟೊಂದು
ಬ್ರೋ, ನೀವು?
ನಮ್ದು ಯಾದಗಿರಿ ಅಣ್ಣ.
ಹೌದಾ?
3 ವರ್ಷ ಬಂದಿದ್ದೀವಿ ಅಣ್ಣ, ನೋಡೋಕ್ಕಾಗಿಲ್ಲ. 3 ವರ್ಷ ಬಂದಿದ್ದೀವಿ. ಈ ಸಲ ಆದ್ರೂ ನೋಡೋಣ ಅಂತ ನಿಂತಿದ್ದೀವಿ, ನೋಡೋಕ್ಕಾಗತ್ತೆ ಇಲ್ಲ ಗೊತ್ತಿಲ್ಲ.
ಹಾ, ಡಿ ಬಾಸ್ ಬಗ್ಗೆ ಏನ್ ಹೇಳ್ತೀರಾ?
ಏನು ಹೇಳಕ್ಕಾಗಲ್ಲ ಅಣ್ಣ, ನಮ್ಮ ದೇವರವ್ರ.
ಯಾವ ಡೈಲಾಗ್ ಇಷ್ಟ ನಿಮ್ಗೆ ಅವ್ರದ್ದು?
ಅವ್ರದ್ದು ನವಗ್ರಹ ಫಿಲಮ್ ಇಷ್ಟ ಅಣ್ಣ. ಕೆ ಕ್ಯಾಡ್ಬರಿ.
ಸರ್, ನೀವು ಯಾವ?
ನಾವು ಮಂಡ್ಯದಿಂದ ಬಂದಿರೋಣ.
ಹೌದಾ? ನೀವು ಡಿ ಬಾಸ್ ಫ್ಯಾನಾ?
ಪಕ್ಕ ಡಿ ಬಾಸ್ ಅಭಿಮಾನಿ ಅಣ್ಣ.
ಹೌದಾ? ಯಾವ ಸಿನಿಮಾ ಇಷ್ಟ ನಿಮ್ಗೆ ಅವ್ರದ್ದು?
ಕಾಟೇರ ಚೆನ್ನಾಗಿತ್ತು. ಇವಾಗ ನೋಡ್ದು 4 ಸಲ ನೋಡಿದ್ದೀನಿ, ನಾಳೆ ಒಂದ್ಸಲ ನೋಡ್ತೀನಿ. ಇವತ್ತು ಮನೆ ಹತ್ರ ಬಂದು 3ನೇ ಸಲ ಬಂದಿದ್ದೀವಿ ಮನೆ ಹತ್ರ. ರಥ ಬಂದ್ರೆ ಗಾಳಿ ಬೀಸುತ್ತೆ, ಐರಾವತ ಬಂದ್ರೆ ಬಿರುಗಾಳಿ ಬೀಸುತ್ತೆ.
ಎಷ್ಟು ವರ್ಷದಿಂದ ಬರ್ತಾ ಇದೆ ಸರ್?
ನಾವು 5-6 ವರ್ಷದಿಂದ ಬರ್ತಾವಣ್ಣ ಇಲ್ಲಿಗೆ.
ಸರ್, ನಿಮ್ಮ ಹೆಸರು?
ಶಿವು ಅಂತ, ಮಂಡ್ಯದವರು ನಾವು. ಕಾಟೇರ ಫಿಲಮು ಆದ್ರೂ ಸೂಪರ್ ಆಗಿತ್ತು. ಅಪ್ಪಟ ಅಭಿಮಾನಿ, ಡಿ ಬಾಸ್ ಅಭಿಮಾನಿ. ಡಿ ಬಾಸು ನಮ್ಗೆಲ್ಲ ಒಂಥರ ದೇವ್ರಿದ್ದಂಗೆ. ನಾವು ಯಾವಾಗೂ ಇಲ್ಲೇ ಇರೋದು, ಕೆಲಸ ಮಾಡ್ಕೊಂಡು ಆರ್ ಆರ್ ನಗರನೇ ಬತ್ತಾ ಹೋಯ್ತಾ ಇಲ್ಲೇ ಇರ್ತೀವಿ ಯಾವಾಗಲೂ. ಓಕೆ.
ಡಿ ಬಾಸ್ ಅವ್ರು ಯಾವ ಸಿನಿಮಾ ಇಷ್ಟ ನಿಮಗೆ?
ನನಗೆ ಜಾಸ್ತಿ ಇಷ್ಟ ಕಾಟೇರ, ಕುರುಕ್ಷೇತ್ರ, ಎಲ್ಲ ಆಲ್ಮೋಸ್ಟ್ ಎಲ್ಲ ಫಿಲಮ್ ನನ್ಗೆ ತುಂಬಾ ಇಷ್ಟ ಅವರು.
ಡೈಲಾಗ್ ಹೇಳಿ ಬಾಸ್.
ಈ ರಥ ಬಂದ್ರೆ ಗಾಳಿ ಬೀಸುತ್ತೆ, ಐರಾವತ ಬಂದ್ರೆ ಬಿರುಗಾಳಿ ಬೀಸುತ್ತೆ.
ನನ್ನ ಹೆಸರು ಶೋಭಾ ಅಂತ ಅಂದ್ಬಿಟ್ಟು. ಅವ್ರು ಮಾಡಿರೋ ಮೂವಿಗಳು ಮತ್ತು ಹುಡುಗಿರಿಗೆ ಗೌರವ ಕೊಡೋದು ತುಂಬ ಇಷ್ಟ ನನಗೆ, ಅದಕ್ಕೆ ಆ್ಯಕ್ಟಿಂಗ್ ಇಷ್ಟ.
ಯಾವ ಸಿನಿಮಾ ಇಷ್ಟ?
ನನಗೆ ಜಗ್ಗುದಾದ ಮೂವಿ ಅಂದರೆ ತುಂಬ ಇಷ್ಟ. ಸಂಸ್ಕೃತದ ಬಗ್ಗೆ ಅವರು ಮೂವಿಲಿ ಚೆನ್ನಾಗಿ ಡೈರೆಕ್ಟ್ ಎಲ್ಲ ಮಾಡಿದ್ದಾರೆ, ಸೊ ಅದರಿಂದ ನನಗೆ ಅದು ಇಷ್ಟ ಮೂವಿ.
ಅವ್ರದ್ದೊಂದು ಯಾವ್ದಾದ್ರು ಸಾಂಗ್ ಅಥವಾ ಡೈಲಾಗ್ ಹೇಳಿ ಇಷ್ಟ ಆಗಿರೋದು.
ಆಲ್ಮೋಸ್ಟ್ ಅಲ್ಲೆಲ್ಲ ಸಾಂಗ್ ಇಷ್ಟ ಸರ್ ನನಗೆ.
ದರ್ಶನ್ ಬಿಟ್ಟರೆ ನಿಮ್ಮ ಫೇವ್ರೇಟ್ ಆಕ್ಟರ್ ಯಾರು ಮತ್ತೆ?
ಯಶ್ ಸರ್.
ಸರ್, ನನಗೆ ಒಂದೇ ಒಂದು ಆಸೆ ಇದೆ, ಇವ್ರ ಹತ್ರ ಜೈ ಡಿ ಬಾಸ್ ಅಂತ ಅನಿಸ್ಬೇಕಂತ.
ಹೇಳಿ ಎಲ್ಲರೂ ಸೇರಿ ಒಂದ್ಸರಿ.
ಸೊ ಇವ್ರು ಬಂದು
ಓಕೆ ಸರ್, ಆಯ್ತು.
ಇವರು ನಮ್ಮ ಬಾಸ್ ಬರ್ಡೇಗೆ ಬರಲೇಬೇಕು ಅಂತ ಹಠ ಮಾಡಿ.
ಹೌದು ಸರ್, ನಾನು ಬಂದಿರೋದು ಇಲ್ಲಿಗೆ ಫಸ್ಟ್ ಟೈಮು. ನಾನು ಇಲ್ಲಿ ಬಂದಿರೋದು ನಾನು ಇದೇ first time sir. Okay sir, ಆಯ್ತು. ಜೈ ಜೈ ಡಿ ಬಾಸ್.
ಓಕೆ ಓಕೆ, ನಿಮ್ದು ಯಾವ?
ನಮ್ಮದು ಮೈಸೂರು ಸರ್.
ಮೈಸೂರಿಂದ ಬಂದಿದ್ದೀರಾ ಅಥವಾ ಇಲ್ಲಿ ವರ್ಕ್?
ಇಲ್ಲ ಸರ್, ಇಲ್ಲೇ ನಾಗರಬಾವಿಲಿ ವರ್ಕ್ ಮಾಡ್ತಿರೋದು, SK ಹಾಸ್ಪಿಟ್ಲಲ್ಲಿ.
ಒಂದ್ಸರಿ ಎಲ್ಲರೂ ದರ್ಶನ್ ಸರ್ಗೆ
Boss boss D boss.
ಹಿಂಗೆಲ್ಲ ಎರ್ಸ್ಬಿಡಿ ಒಂದ್ಸಲ, ಅರ್ಸ್ಬಿಡುವ.
ಅವ್ಳು ಫಸ್ಟ್ ವಿಶ್ ಮಾಡೋದೇ ಮಾಡ್ಬೇಕಂತೆ, ಅವಳು ಅಡ್ವಾನ್ಸ್ ಎಲ್ಲ ಹೇಳಲ್ಲ.
ಆಕ್ಚುಲಿ ಲೈವಲ್ಲಿ ಬಾಸ್ಗೆ ಹೇಳ್ಬೇಕಂತ ತುಂಬಾ.
ಬರ್ತಡೆಗೆ ಒಂದು ವಿಶ್ ದರ್ಶನ್ ಸರ್ಗೆ ಏನಂತ ಹೇಳ್ತೀರಾ?
ಏನಂತ ಹೇಳೋದು?
ಹ್ಯಾಪಿ ಬರ್ತಡೇ, ಮುಂದೆ ಫ್ಯೂಚರ್ಗೆ.
ಅದು ಬಾಸ್ ಮುಂದೆನೆ ಹೇಳಿದ್ರೆ ತುಂಬಾ ಚೆನ್ನಾಗಿರುತ್ತೆ.
ಇನ್ನು ಯಾವ ಥರ ಸಿನಿಮಾಗಳನ್ನ ಅವರಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅದೇನಾದ್ರು?
ಅವ್ರದ್ದು ಯಾವ ಥರ ಸಿನಿಮಾ ಅಂದ್ರೆ ಇವಾಗ ಒಂದೊಂದು ಒಂದೊಂದು ಥರ ಇರುತ್ತೆ. ನೆಕ್ಸ್ಟ್ ಏನು ಮಾಡ್ತಾರೆ, ಯಾವ ಥರ ಮಾಡ್ತಾರೆ ಅಂತ ನಾವು ವೆಯ್ಟ್ ಮಾಡ್ತಾ ಇದೀವಿ ಅಷ್ಟೇ.
ಒಂದ್ಸರಿ birthday, happy birthday D boss.
Wish you happy birthday D boss.
ಜೋರಾಗಿ ಒಂದ್ಸರಿ, 1 2 3.
Happy birthday D boss.
ಜೋರಾಗಿ ಹೇಳ್ಬೇಕು ಸ್ವಲ್ಪ ಲೌಡಾಗಿ.
ಆಕ್ಚುಲಿ ಬಾಸ್ ಮುಂದೆನೆ ಹೇಳ್ಬೇಕು ಅಂತ ತುಂಬಾ ಆಸೆ ಇದೆ ಬ್ರದರ್. ನಮ್ಮ ಬಾಸ್ ಮುಂದೆನೆ ಹೇಳ್ಬೇಕು ಅಂತ ತುಂಬಾ ಆಸೆ ಇದೆ ಬ್ರದರ್. ಆಕ್ಚುಲಿ ನಾವು ಲೈವ್ ಅಲ್ಲಿ
ಲೈವಲ್ಲಿ ಹೇಳ್ಬೇಕು ಸರ್ ನಾವು.
ನೀವು ಅಲ್ಲಿ ದರ್ಶನ್ ಸರ್ ಪರ್ಸನಲ್
ಆಕ್ಚುಲಿ ನಾವು ಪರ್ಸನಲ್ ಸರ್ ಮಾತಾಡ್ಬೇಕಲ್ವಾ?
12 ಗಂಟೆಗೆ ಆಫ್ ಮಾಡ್ತೀವಿ.
ಇಲ್ಲ ಇಲ್ಲ, ನಮ್ಮ ಬಾಸ್ಗೆ ಹೇಳ್ಬೇಕಲ್ಲ.
ನೀವು ಟೆಲಿಕಾಸ್ಟ್ ಮಾಡ್ಬಿಡ್ತೀರಾ ಫಸ್ಟೇ, ಬೇಡ.
ಯಾಕಂದ್ರೆ ಬಾಸ್ಗೆನೆ ವಿಶ್ ಮಾಡ್ಬೇಕು ಅಂತ ತುಂಬಾ ಆಸೆಯಿಂದ ಇದ್ದೀವಿ ನಾವು.
Thank you.
Thank you sir.
ಹೆಸರು ಮೇಡಮ್?